So hello friends, welcome to channel. ಈ ಒಂದು ವಿಡಿಯೋದಾಗ ತುಂಬ ಸಿಂಪಲ್ ಏನಂದ್ರೆ ಈ ಥರ PVC ಪೈಪ್ಲಿ ಸೌಂಡ್ ಬಾಕ್ಸ್ ರೆಡಿ ಮಾಡತ್ತೀವಿ. ಅಗದಿ ಸಿಂಪಲ್ ಒಳಗೈತಿದೆ PVC pipe. ಒಂದು ಭಾಳ ಆದ್ರೆ ಒಂದು 200 ಅಷ್ಟೇ ಖರ್ಚಾಗ್ಬೋದು ಇದಕ್ಕೆ. ಹೋಮ್ ಮೇಡ್ ನೋಡಿರಿ, ಅಗದಿ ಸಿಂಪಲ್. ಇದು ಒಂದು ಸ್ವಿಚ್ ಬಿಟ್ರೆ bluetooth speaker ಐತಿ. ಬನ್ನಿ ಇದನ್ನ ರೆಡಿ ಮಾಡಿದೆ ಒಂದು ಈ ಥರ ಅಂತೇಳಿ ಪೂರ್ತಿ ನೋಡ್ರಿ, ಗೊತ್ತಾಗತ್ತಿ. ಹಂಗೆ ನಮ್ಮ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈ ಥರ ಒಂದು ಪೈಪ್ ಇದನ್ನು ಹೀಟ್ ಮಾಡಿಬಿಟ್ಟು ಹಿಂಗೆ ಅಡಾಗ ಮಾಡೋದು. ಹೀಟ್ ಮಾಡಿಬಿಟ್ಟು ಇದನ್ನು ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿರಿ, ಈಗ ರೆಡಿ ಆಯಿತು. ಒಂಥರ ಯೂನಿಕ್ ಡಿಸೈನ್ ಒಳಗೆ ನೋಡಿರಿ ಈ ಥರ. ಈಗ ಇದಕ್ಕೆ PVC pipe cutting ಮಾಡ್ಕೊಂಡು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ಇವನ್ನೆರಡು ಕಟಿಂಗ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಬನ್ನಿ ಕಟಿಂಗ್ ಮಾಡ್ಕೊಳ್ಳೋಣ.
Connected.
ಸೊ ಫ್ರೆಂಡ್ಸ್, ನೋಡ್ರಿ ನೀವಾಗ bluetooth speaker ಯಾವ ಥರ ವರ್ಕ್ ಆಕೈತಿ ಅಂತೇಳಿ. ಅಗದಿ ಕ್ಲಿಯರ್ಲೇ ಬರ್ತೈತಿ ಮತ್ತು ಫುಲ್ ಸೌಂಡು ಐತಿ, ಡಿಜೆನೂ ಐತಿ, ಎಲ್ಲ ಐತಿ. ವಿಡಿಯೋ ಇಷ್ಟ ಆಗಿದ್ರೆ LIKE ಮಾಡಿರಿ, SHARE ಮಾಡಿರಿ ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಫ್ರೆಂಡ್ಸ್. Bye friends.